Hi friends, welcome back to my channel. Friends, ಇವತ್ತಿನ ವಿಡಿಯೋ ದೀಪಾವಳಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮನೇಲಿ ಯಾವ ಥರ ದೀಪಾವಳಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಸಾರಿ ದೀಪಾವಳಿ ಹಬ್ಬವನ್ನು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಪಟಾಕಿ ಇದ್ರಂತೂ ಕೇಳಲೇಬೇಡಿ, ಹಬ್ಬದ ಕಳೆ ಜಾಸ್ತಿ ಆಗೋದಂತೂ ಗ್ಯಾರಂಟಿನೇ. ಏನಿದು ಬಾಕ್ಸ್ ತೋರಿಸ್ತಾ ಇದ್ದಾರಲ್ಲ, ಏನಿದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದರಲ್ಲಿ ಎಲ್ಲ ಥರದ ಪಟಾಕಿಗಳಿವೆ. ಇದರಲ್ಲಿ ಚಿಕ್ಕ ಚಿಕ್ಕ ಪಟಾಕಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಪಟಾಕಿವರೆಗೂ ಎಲ್ಲ ಥರದ ಪಟಾಕಿಗಳಿರ್ತವೆ. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದೇ ಒಂದೊಂದೇ ಪಟಾಕಿಗಳನ್ನು ತಗೊಳ್ಳೋದಕ್ಕಿಂತ ಇದೊಂದು ತಗೊಳ್ಳೋದು ಬೆಟರು. ನೀವು ಅಂಗಡಿಗೆ ಹೋಗಿ ಯಾವ್ದ್ಯಾವ್ದು ಬೇರೆ ಬೇರೆ ಹೆಸರು ಹೇಳಿದ ಪಟಾಕಿ ತಗೋತಿರಲ್ಲ, ಎಲ್ಲನೂ ಇದರಲ್ಲೇ ಬಂದ್ಬಿಟ್ಟಿರುತ್ತೆ. ಎಲ್ಲನೂ ಒಂದೊಂದೇ ಸಪ್ರೇಟಾಗಿ ತಗೊಳ್ಳೋದಕ್ಕಿಂತ ಇದೊಂದು ತೊಗೊಂಬಿಟ್ರೆ ರೇಟ್ ಕೂಡ ಕಡಿಮೆ ಆಗುತ್ತೆ. ಹಬ್ಬ ಅಂದರೆ ಮೇನ್ ಪಟಾಕಿ ಇರಲೇಬೇಕಲ್ವಾ? ದೀಪಾವಳಿ ಹಬ್ಬಕ್ಕೆ ಪಟಾಕಿ ಇಲ್ಲ ಅಂದರೆ ಹೇಗೆ? ದೀಪಾವಳಿ ಹಬ್ಬನ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ರು ಕೂಡ ಪಟಾಕಿನ ಪರ್ಚೇಸ್ ಮಾಡೇ ಮಾಡ್ತಾರೆ. ಪಟಾಕಿ ಇದ್ರೇ ಹಬ್ಬಕ್ಕೊಂದು ಕಳೆ ಜಾಸ್ತಿ. ನಾವು ಕೂಡ ದೀಪಾವಳಿ ಹಬ್ಬವನ್ನು ಲಕ್ಷ್ಮಿ ಕೂರಿಸಿ ಪೂಜೆನ ಮಾಡ್ತೀವಿ. ಡೆಕೋರೇಷನ್ನ ಯಾವ ಥರ ಮಾಡಿದ್ವಿ ಅಂತ ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇದ್ದಿದ್ರಿಂದ. ಪೂಜೆ ಆದ ನಂತರ ಫೈನಲ್ ಲುಕ್ ಯಾವ ಥರ ಇತ್ತು ಅಂತ ಮಾತ್ರ ಕ್ಯಾಪ್ಚರ್ ಮಾಡಿದೆ. ಹಾಗೆ ಯಾವ್ಯಾವ ಪಟಾಕಿಗಳ ಅಂಗಡೀಲಿ ಬಂದಿರುತ್ತೋ ಎಲ್ಲ ಥರದ ಪಟಾಕಿಗಳು ಒಂದೇ ಬಾಕ್ಸಲ್ಲಿ ಇರುತ್ತೆ. ಈ ಬಾಕ್ಸ್ ನೋಡಿ ನನಗಂತೂ ತುಂಬಾ ಖುಷಿ ಅನ್ನಿಸ್ತು. ಈ ಥರದ ಬಾಕ್ಸು ಈ ವರ್ಷ ತೊಗೊಂಬಂದಿರೋದು ನಾವು. ಹೋದ ವರ್ಷ ಅವಾಗೆಲ್ಲ ನಮ್ಗೆ ಯಾವ್ದು ಬೇಕೋ ಅದು ಮಾತ್ರ ಪಟಾಕಿನ ತೊಗೊಂಬರ್ತಾ ಇದ್ವಿ. ಈ ಸತಿ ಅಂತೂ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಪಟಾಕಿಗಳಿವೆ. ಪಟಾಕಿ ಹಚ್ಚೋಕೆ ಊದ್ ಕಡ್ಡಿ ಕೂಡ ಇದರಲ್ಲೇ ಬಂದಿವೆ ಎರಡು. ತುಂಬಾ ಚೆನ್ನಾಗಿದೆ.
ನೋಡಿದ್ರಲ್ಲ ಯಾವ್ಯಾವ ಥರ ಪಟಾಕಿಗಳಿವೆ ಅಂತ. ಹಾಗೆ ನಮ್ಮನೆ ಲಕ್ಷ್ಮೀ ಪೂಜೆ ಫೈನಲ್ ಲುಕ್ ಯಾವ ಥರ ಇದೆ ಅಂತ ನೋಡೋಣ. ಲಕ್ಷ್ಮೀ ದೇವಿಗೆ ನೈವೇದ್ಯ ಕೂಡ ಮಾಡಿ ಪೂಜೆ ಕೂಡ ಮಾಡಿದ್ದಾಯಿತು. ಹಾಗೆ ಈ ಕಡೆ ಪಟಾಕಿ ಕೂಡ ತುಂಬಾನೇ ಪಟಾಕಿಗಳಿದ್ವಲ್ಲ, ಪೂಜೆ ಮಾಡಿ ಆದ್ಮೇಲೆ ಪಟಾಕಿ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮನೆ ಲಕ್ಷ್ಮಿ ಅಲಂಕಾರ ಯಾವ ಥರ ಇತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮನೆ ದೀಪಾವಳಿ ಹಬ್ಬದ ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ರಾತ್ರಿ ಒಂಬತ್ತು ಗಂಟೆವರೆಗೂ ಆಯಿತು ಪಟಾಕಿ ಹೊಡೆಯೋದು. ನೋಡಿ ನಮ್ಮನೆ ಲಕ್ಷ್ಮೀ ಪೂಜಾ ಲುಕ್ ಹೇಗಿದೆ ಅಂತ ಸಿಂಪಲ್ ಆಗಿ ಮಾಡಿದ್ದೆ. ದೀಪಾವಳಿ ಅಮಾವಾಸ್ಯೆ ದಿನ ಲಕ್ಷ್ಮಿ ಕೂರಿಸಿರೋದು. ಅಮಾವಾಸ್ಯೆ ದಿನ ಹಾಗೆ ಅಮಾವಾಸ್ಯೆ ಮರುದಿನ ಎರಡು ದಿನನ ನಾವು ಲಕ್ಷ್ಮಿ ಕೂರಿಸ್ತೀವಿ. ಪ್ರತಿ ವರ್ಷ ಇದೇ ಥರ ಮಾಡ್ತಾ ಬಂದಿರೋದು. ಲಕ್ಷ್ಮಿ ಅಲಂಕಾರ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ.